ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇದೊಂದು ಗಿಫ್ಟ್ ನಮ್ಮ ಮನೆಯವರಿಗೆ ನನ್ನ ಮಗಳು ಕೊಟ್ಟಿದ್ದು ಬರ್ತ್ಡೇಗೆ, ತುಂಬ ಇಷ್ಟಪಟ್ಟಿದ್ರು ಅವರು. ಹಾಗೆ ಇದೊಂದು ಫ್ಲವರ್ ಪಾಟ್ ಥರ ಲೈಟ್ ಉರಿತದೆ, ಅಂದರೆ ಬ್ಯಾಟ್ರಿದ್ದು. ಸೊ ಇದು ನಮ್ಮ ಮನೆಯವ್ರು ತಂದಿದ್ದು. ಯಾಕಂದರೆ ಇಲ್ಲಿ ನಾವು ಕಾರ್ನರಲ್ಲಿ ಒಂದು ಶೆಲ್ಫ್ ಹಾಕಿದ್ದೇವೆ ನೋಡಿ, ಮೂರು. ಆ ಶೆಲ್ಫಿಗೆ ಏನಾದರೂ ಡೆಕೋರೇಟಿವ್ ಮಾಡೋಣ ಅಂತ ಹೇಳಿ ತರಿಸಿದ್ದು. ಲಾಸ್ಟ್ ಟೈಮ್ ನಾನು ಕಿಚನ್ನ makeover ವಿಡಿಯೋ ಹಾಕಿದ್ದೆ, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಹಾಗೆ ಇವತ್ತು ನಾನು ಇಲ್ಲಿ ಕಾರ್ನರ್ TV shelf ಏನಿದೆ ಇದನ್ನು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೇನೆ. ನಾನು ಹೇಳಿದ್ನಲ್ಲ ಮನೇಲಿ ಇರಲಿಲ್ಲ ಅಂತ ಹೇಳಿ. ಸೊ ಏನಾಗಿದೆ ಅಂದರೆ ಇಲ್ಲಿ ಮನಿ ಪ್ಲ್ಯಾಂಟ್ ಇತ್ತು, ಹಾಗೆ ಇದೊಂದು ಸ್ನೇಕ್ ಪ್ಲ್ಯಾಂಟ್ ಇಟ್ಟಿದ್ದೆ, ಎಲ್ಲ ಒಣಗೋಗಿತ್ತು. ಇದರಲ್ಲೂ ಅಷ್ಟೇ ಒಂದೆರಡು ಗಿಡ ಇದೆ ಅಷ್ಟೇ, ಮತ್ತೆಲ್ಲನೂ ಸತ್ತೋಗಿದೆ. ಅದನ್ನೆಲ್ಲ ತೆಗೆದು ಇವಾಗ ಇರೋಷ್ಟು ಗಿಡನ ಇಟ್ಟು ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಗೆ ಇದೆಲ್ಲ ನಮ್ಮ ಮನೆಯವರು ಆನ್ಲೈನಲ್ಲಿ ತರಿಸಿದ್ದು, ಒಂಥರ ಡೆಕೋರೇಟಿವ್ ಐಟಮ್ಗಳೇ ಅಂತ ಹೇಳ್ಬೋದು. ಬಟ್ ನನಗೆ ಅಷ್ಟೊಂದು ಇಷ್ಟ ಇಲ್ಲ, ಯಾಕಂದರೆ ಅಷ್ಟೊಂದು ಇಡೋಷ್ಟು ಜಾಗ ಇಲ್ಲ. ಅವರು ಇರೋ ಮೂರು ರ್ಯಾಕಿಗೆ 2-3 ಐಟಮ್ಸ್ ಆಲ್ರೆಡಿ ತರಿಸಿದ್ದಾರೆ. ಬಟ್ ಏನಂದರೆ ನಾನು ಯಾಕೆ ಇಡೋಕ್ಕೆ ಹೇಳಿದ್ದಂದರೆ, ಕೆಲವೊಂದು ಐಟಮ್ಸ್ ಆಲ್ರೆಡಿ ಮನೇಲಿತ್ತು, ಅದನ್ನೆಲ್ಲ ಇಡಬೇಕಿತ್ತು ಶೆಲ್ಫಲ್ಲಿ. ಹಾಗಾಗಿ ನಾನು ಇದನ್ನು ಮಾಡ್ಸೋಕ್ಕೆ ಹೇಳಿದೆ. ಬಟ್ ಐಟಮ್ಗಳು ಜಾಸ್ತಿ ಆಗಿಬಿಟ್ಟು, ಸೊ ಹಾಗಾಗಿ ನಾನು ಅಲ್ಲಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಇಡ್ತಾ ಇದ್ದೇನೆ. ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆದಾಗಲಿಂದ ದಿನ ನನ್ನ ದಿನಚರಿ ಇದೇ ಆಗಿಬಿಟ್ಟಿದೆ. ಒಂದಿನ ಕಿಚನ್ ಕ್ಲೀನ್ ಮಾಡೋದು, room ಕ್ಲೀನ್ ಮಾಡೋದು, ಹಾಲ್ ಕ್ಲೀನ್ ಮಾಡೋದು, ಹೀಗೇನೆ. ಯಾಕಂದರೆ ಕ್ಲೀನ್ ಮಾಡೋದು ಕೂಡ ಅಷ್ಟೇ ಇತ್ತು. ಇದೆಲ್ಲ ಮುಗಿದ ಮೇಲೆ ನನಗೆ ಗೊತ್ತಿಲ್ಲ ಹೇಗಿರ್ತದೆ, ಏನು ಮಾಡ್ತೇನೆ ನಾನು ಇಡೀ ದಿನ ಅಂತೇಳಿ. ಬಟ್ ಇವಾಗ ಸದ್ಯಕ್ಕಂತೂ ಕೆಲಸಗಳು ತುಂಬ ಇದ್ದಾವೆ. ಯಾಕಂದರೆ ನಾನು ಹೇಳಿದ್ನಲ್ವ, ತುಂಬ ದಿನ ಇಲ್ಲದೇ ಇದ್ದಿದ್ದರಿಂದ, ಹಾಗೆ ಮನೆಯಲ್ಲಿ ಒಂದಷ್ಟು ಕೆಲಸ ಮಾಡಿಸಿದ್ದರಿಂದ cleaning ಎಲ್ಲ ತುಂಬಾ ಇದ್ದಾವೆ, ಎಲ್ಲವೂ ಕ್ಲೀನ್ ಆಗಬೇಕಾಗಿತ್ತು. ಹಾಗಾಗಿ ಅದೆಲ್ಲ ಮಾಡ್ತಾ ಮಾಡ್ತಾ ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಬಟ್ ಕೆಲಸ ಎಲ್ಲ ಒಂದು ಸಲ ಎಲ್ಲ cleaning ಮುಗಿದ್ಮೇಲೆ ಮತ್ತೆ ಸ್ವಲ್ಪ ನಾನು ಫ್ರೀಯಾಗಿರ್ತೇನೆ, ಆವಾಗ ಹೇಗಿರ್ತೇನೋ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗಲೂ ಅಷ್ಟೇ ಒಂದೊಂದು ಸಲ ಬೋರ್ ಆಗ್ತದೆ. ಬಟ್ ಒಂದೊಂದು ಸಲ ಕೆಲಸ ಮಾಡೋಕ್ಕೆ ಶುರು ಮಾಡಿದರೆ ಮಾಡ ಹೋಗಿಬಿಡ್ತದೆ, ಇಲ್ಲಾಂದರೆ ಒಂದೊಂದು ಸಲ ಉದಾಸೀನನೂ ಆಗೋದಿದೆ, ಸುಮ್ಮನೆ ಕೂತ್ಬಿಡ್ತೇನೆ ಒಂದೊಂದು ಸಲ. ಒಂದೊಂದು ಸಲ ಮೊಬೈಲ್ ನೋಡೋಕ್ಕೆ ಶುರು ಮಾಡಿದರೂ ಹಾಗೇ ಆಗ್ತದೆ. ನಾನು ಸ್ಕ್ರೋಲ್ ಮಾಡ್ತಾ ಇರ್ತೇನೆ, ಮೊಬೈಲ್ ನೋಡ್ತಾ ಇರ್ತೇನೆ, ಹಾಗಾಗಿಬಿಡ್ತದೆ. ಬಟ್ ಇವಾಗಂತೂ ಕೆಲಸ ಮಾಡ್ತಾ ಇದ್ದೇನೆ. ಇದರಲ್ಲಿರೋ ಕೆಲವು ಐಟಮು ಮೇಲೆ ಒಂದು ವೈಟ್ ಕಲರ್ ಶೀಟ್ ಕಾಣ್ತಿದೆಲ್ಲ, ಅಲ್ಲಿ ಪ್ಲೇಸ್ ಇತ್ತು ಇಡೋಕ್ಕೆ, ಅಲ್ಲಿ ಇಡ್ತಾ ಇದ್ವಿ. ಬಟ್ ಅಲ್ಲಿಂದ ಇಲಿ ಬರ್ತದೆ ಅನ್ನೋ ಕಾರಣಕ್ಕೆ ಅಲ್ಲೆಲ್ಲ ಮುಚ್ಚಿಸ್ಬಿಟ್ಟಿದ್ದಾರೆ. ಸೊ ಇವಾಗ ಅಲ್ಲೂ ಕೂಡ ಇಡೋಕ್ಕೆ ಜಾಗ ಇಲ್ಲ.
ಸೊ ಇಲ್ಲೆಲ್ಲ ಕ್ಲೀನ್ ಆದ ನಂತರ ಈಗ ಕಾಣ್ತಿದೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಒಂಥರ ಲುಕ್ ಕಾಣ್ತಿದೆ ಆ ಕಾರ್ನರ್ ಪೀಸ್ ಹಾಕಿದ ನಂತರ. ಹಾಗೆ ಈ room ಕೂಡ ಕ್ಲೀನ್ ಮಾಡೋಣ ಅಂತ ಹೇಳಿ ಬಂದೆ. ಯಾಕಂದರೆ ಇಲ್ಲಿ ಒಂದು ಟೆಂಟ್ ಹೌಸ್ ಇತ್ತಲ್ವ, ಅದಿದ್ದಿದ್ರಿಂದ ಇಡೀ room ಗಲೀಜು ಕಾಣ್ತಾ ಇತ್ತು. ಜೊತೆಗೆ ಇಲ್ಲಿ ಒಂದು ಆಟ ಸಾಮಾನು ಅದು ಇದು ಎಲ್ಲನೂ ಮಕ್ಕಳು ಎಳ್ದೆಳ್ದು ಹಾಕ್ತಾಯಿದ್ರು. ಸೊ ಅದನ್ನು ಕೂಡ ತೆಗೆದು ಕ್ಲೀನ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ನಾನು ರಜೆಯಲ್ಲಿ ಮಕ್ಕಳು ಆಟ ಆಡಲಿ ಅಂತ ಹೇಳಿ ಹಾಕಿದ್ದು. ಬಟ್ ಏನಾಯಿತು ಅಂದರೆ ರಜೆಯಲ್ಲಿ ನಾವು ಊರಿಗೆ ಹೋಗ್ಬಿಟ್ವಲ್ಲ, ಮಕ್ಕಳಿಗೆ ಆಟ ಆಡೋಕ್ಕಾಗಿಲ್ಲ. ಸೊ ಹಾಗಾಗಿ ಸ್ಕೂಲ್ ಸ್ಟಾರ್ಟ್ ಆದ ಕೂಡಲೇ ತೆಗೆಯೋದು ಬೇಡ, ಒಂದು ಸ್ವಲ್ಪ ದಿನ ಆಟ ಆಡಲಿ ಅಂತ ಹೇಳಿ ಊರಿಗೆ ಬಂದು ಮನೆಗೆ ಬಂದ ಮೇಲೆ ಕೂಡ ಹಾಗೇ ಇಟ್ಟಿದ್ದೆ. ಇವಾಗ ಸ್ವಲ್ಪ ದಿನ ಆಟ ಆಡಿದ್ರಲ್ವ, ಇವಾಗ ಇನ್ನೇ ಸ್ಕೂಲ್ಗೆ ಹೋಗುವಾಗ ಏನು ಆಟ ಆಡ್ತಾರೆ, ಅದು ಅಲ್ದಿರ ಇಲ್ಲಿ ಸ್ವಲ್ಪ ಕ್ಲೀನು ಕೂಡ ಮಾಡಬೇಕಿತ್ತು. ಹಾಗಾಗಿ ಇವತ್ತು ಇದನ್ನು ತೆಗೆದಿಡ್ತಿದ್ದೇನೆ. ಇವಾಗ ತೆಗೆದಿಟ್ಟರೆ ಇದನ್ನಿನ್ನು ನೆಕ್ಸ್ಟ್ ಇಯರ್ ರಜೆಯಲ್ಲೇ ನಾನು ಹಾಕೋದು. ಇದನ್ನು ಬಿಚ್ಚುವಾಗ ಅನಿಸ್ತು, ಇದು ಟೆಂಟ್ ಹೌಸ್ ಹಾಕುವಾಗ ಅಂದರೆ ಮಾಡುವಾಗ ತುಂಬಾ ಕಷ್ಟಪಟ್ಟಿದ್ದೆ. ನನಗದು ಹೇಗೆ ಹೇಗೆ ಮಾಡೋದು ಅಂತ ಗೊತ್ತಾಗ್ದಿರ ತುಂಬಾ ಟೈಮ್ ತಗೊಂಡಿದ್ದೆ. ಬಟ್ ಇದನ್ನು ಬಿಚ್ಚೋದು ಎಷ್ಟು ಈಸಿ ಅಂತ ಅಂದ್ಕೊಂಡೆ. ಇವಾಗ ಕೂಡ ಅಷ್ಟೇ, ಇದರ ಪೈಪ್ಸ್ ಆಗಿರ್ಬೋದು, ಹಾಗೆ ಕಾರ್ನರ್ ಪೀಸ್ ಏನಿದೆ ಅದನ್ನೆಲ್ಲ ಜಾಗ್ರತೆಯಲ್ಲಿ ಎತ್ತಿಡಬೇಕು. ಯಾಕಂದರೆ ಇವಾಗ ಚೆನ್ನಾಗಿ ಎತ್ತಿಟ್ಟರೆ ಮಾತ್ರ ನೆಕ್ಸ್ಟ್ ಟೈಮ್ ಹಾಕೋಕ್ಕಾಗ್ತದೆ. ಇವಾಗ ಆಲ್ರೆಡಿ ಇದ್ರದ್ದು ಒಂದೆರಡು ಪೈಪ್ ಕಟ್ಟಾಗಿದೆ. ನನ್ನ ಮಗನೇ ಅದ್ರ ಮೇಲೆ ನಿಂತು ಬೇಕಂತಲೇ ಎಳ್ದಾಡಿ ಕಟ್ ಮಾಡಿಬಿಟ್ಟಿದ್ದಾನೆ. ಸೊ ಹಾಗಾಗಿ ಇದನ್ನು ಕೂಡ ಎತ್ತಿ ಜಾಗ್ರತೆಯಲ್ಲಿ ಇಡಬೇಕು. ಯಾಕಂದರೆ ಅವನು ಬರೋವಾಗ ಇದೆಲ್ಲ ಹೀಗೀಗೆ ಇದ್ದರೆ ಅವನೇನು ಮಾಡ್ತಾನಂದರೆ ಒಂದೊಂದೇ ಕೋಲು ಇಟ್ಕೊಂಡು ಹೋಗ್ತಾನೆ ಆಟ ಆಡೋಕ್ಕೆ. ಸೊ ಅವ್ನು ಬರೋ ಮುಂಚೆ ಇದೆಲ್ಲವನ್ನು ಎತ್ತಿಟ್ಬಿಡಬೇಕು, ಆವಾಗ ಸೇಫ್ ಆಗಿರ್ತದೆ. ಎತ್ತಿ ನಾನು ಇದನ್ನೆಲ್ಲ ಮಡಚಿ ಮೇಲೆ ಇಟ್ಬಿಡ್ತೇನೆ, ಹಾಗಾಗಿ ಏನೇ ತೊಂದರೆ ಇಲ್ಲ. ಆಮೇಲೆ ಅವ್ರ ಕೈಗೇನು ಸಿಗಲ್ಲ. ಮತ್ತು ನಾನು ಹೇಗೆ ಮೇಲೆ ಏನಾದರೂ ಎತ್ತಿಟ್ಬಿಟ್ರೆ ಮಕ್ಕಳೇನು ಹೋಗಿ ತೆಗೆಯೋದು ಇಲ್ಲ. ಹಾಗಾಗಿ ಇದನ್ನೆಲ್ಲ ಜೋಡಿಸ್ಕೊತಾ ಇದ್ದೇನೆ. ಇದನ್ನೆಲ್ಲ ಮಡಚಿಟ್ಟು ಆದಮೇಲೆ ಟೆಂಟ್ ಹೌಸ್ ಏನಿದೆ ಅದನ್ನು ಕೂಡ ಚೆನ್ನಾಗಿ ಮಡಚಿಡ್ತೇನೆ. ನಾನೇನು ಇವಾಗ ತೊಳೆಯೋಕ್ಕೇನು ಹೋಗಲ್ಲ, ನೆಕ್ಸ್ಟ್ ಟೈಮ್ ಹಾಕುವಾಗ ಮತ್ತೆ ತೊಳೆದ್ಬಿಟ್ಟು ಹಾಕ್ತೇನೆ. ಲಾಸ್ಟ್ ಟೈಮ್ ಕೂಡ ನಾನು ಹಾಗೇ ಮಾಡಿದ್ದೆ. ಹಾಗೆ ಮನೆಯಲ್ಲಿ ದೊಡ್ಡ ಜಾಗ ಏನಾದರೂ ಇದ್ದರೆ ಇದನ್ನೆಲ್ಲ ಇಡೋಕ್ಕೆ ತುಂಬ ಚೆನ್ನಾಗಿರ್ತದೆ, ಮಕ್ಕಳಿಗೆ ಖುಷಿ ಆಗ್ತದೆ. ಇವಾಗಲೂ ಅಷ್ಟೇ ನನ್ನ ಮಗಳು ಹೋಮ್ವರ್ಕ್ ಎಲ್ಲ ಇದರೊಳಗೇನೆ ಹೋಗಿ ಮಾಡ್ಕೊತಾ ಇದ್ಲು. ಅಥವಾ ನನ್ನ ಮಗ ಕೂಡ ಅಷ್ಟೇ ಹೋಗಿ ಇದರೊಳಗೆ ಕೂತ್ಕೊಂಡು ತುಂಬ ಹೊತ್ತು ಆಟ ಆಡ್ತಿದ್ದ. ಚಾಕ್ಲೇಟ್ ಏನಾದರೂ ಇದ್ದರೆ ಅದರೊಳಗೇನೆ ಹೋಗಿ ತಿಂತಾ ಇದ್ದ. ಸೊ ಹಾಗಾಗಿ ಚೆನ್ನಾಗಿರ್ತದೆ. ಬಟ್ ಏನಂದರೆ ಇದು ತುಂಬ ಜಾಗ ತಿಂತದೆ. ನನಗಿಲ್ಲಿ ಆಲ್ರೆಡಿ ಜಾಗ ಕಮ್ಮಿ, ಮತ್ತು ಮಕ್ಕಳ ಆಟ ಸಾಮಾನು ಅದು ಇದು ಅಂತ ಹೇಳಿ ಒಂದು ರಾಶಿ ಇರೋದ್ರಿಂದ ತುಂಬಾ ಗಲೀಜು ಅನಿಸ್ತದೆ. ಇದು ಇಟ್ಟರೆ ಸ್ವಲ್ಪ ಕ್ಲೀನಾಗಿರ್ತದೆ ಮನೆ ಅನ್ನೋ ಕಾರಣಕ್ಕೆ ನಾನು ಎತ್ತಿಡ್ತಾ ಇದ್ದೇನೆ. ಸೊ ಇವಾಗ ಟೆಂಟ್ ಹೌಸ್ನ ಕೂಡ ನೀಟಾಗಿ ಮಡ್ಚಿಡ್ತಾ ಇದ್ದಾಯಿತು. ಇದೆಲ್ಲ ಒಂದು ಪ್ಲೇಸಲ್ಲಿ ಇಟ್ಟರೆ ನಂತರ ನಾನು ಇದರದ್ದು ಬಾಕ್ಸಲ್ಲಿ ಹಾಕಿ ಮೇಲೆ ಇಟ್ಟುಬಿಡ್ತೇನೆ. ಬಟ್ ಇದರದ್ದು ಬಾಕ್ಸ್ ಇವಾಗ ಹೊರಗಡೆ ಇಟ್ಟಿದ್ದು ಹಾಗೇ ಇದೆ, ಏನಾಗಿದೆ ಎತ್ತ ಅಂತ ನೋಡಬೇಕು. ಹಾಗೆ ಇಲ್ಲಿ ಕೂಡ ಅಷ್ಟೇ, ನಮ್ಮ ಮನೆಯವರು ನಾವಿಲ್ದಿರೋ ಟೈಮಲ್ಲಿ ಇಲಿ ಓಡಿಸಿದ್ರಂತೆ. ಎಲ್ಲ ಫುಲ್ ಎಲ್ಲ ಐಟಮ್ನ ತೆಗೆದು ಅದರೊಳಗಡೆ ಎಲ್ಲ ನೋಡಿ ಇಲಿನ ಓಡಿಸಿದ್ರಂತೆ. ಹಾಗಾಗಿ ಕೆಲವೊಂದಷ್ಟು ಐಟಮ್ಗಳು ಹಾಗಾಗಿಯೇ ಬಿದ್ದಿದ್ದಾವೆ. ಇದೊಂದು ದೊಡ್ಡ ಗೋಣಿ ಥರ ಉಂಟಲ್ಲ, ಅದರಲ್ಲಿ ತುಂಬ ಗೊಂಬೆಗಳಿದ್ದವು. ಕೆಲವೊಂದನ್ನೆಲ್ಲ ಬಿಸಾಕಿದ್ರು, ಯಾಕಂದರೆ ಇಲಿ ತಿಂದ್ಬಿಟ್ಟಿದ್ವು ಅಂತ ಹೇಳಿ ಬಿಸಾಕಿದ್ದಾರೆ. ಕೆಲವೊಂದು ಇದ್ದಾವೆ, ಇದೆಲ್ಲ ಮೇಲೆ ಇತ್ತು. ಬಟ್ ಇವ್ರು ಏನು ಮಾಡಿದ್ದಾರೆ ಅಂದರೆ ಹಾಗೇನೆ ಎಲ್ಲಿತ್ತು ಹಾಗೇನೆ ಇಟ್ಟಿಲ್ಲ, ಎಲ್ಲ ತೆಗೆದು ಅಲ್ಲಲ್ಲೇ ಇಟ್ಟಿದ್ದಾರೆ. ಸೊ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಹಾಗೆ ಟೆಂಟ್ ಹೌಸ್ ಒಳಗೆ ನನ್ನ ಮಗಳದು ಬುಕ್ಕು ಕೆಲವೊಂದೆಲ್ಲ ಇಟ್ಟಿದ್ಲು, ಅದನ್ನು ಕೂಡ ತೆಗೆದೆ. ನನ್ನ ಮಗಳು ಬಂದೇನು ಕಿರಿಕಿರಿ ಮಾಡಿಲ್ಲ, ಯಾಕೆ ತೆಗೆದ್ರಿ ಅಂತ ಹೇಳಿ. ಯಾಕಂದರೆ ನಾನು ಮೊದಲೇ ಹೇಳಿದ್ದೆ, ಒಂದೆರಡು ದಿವಸ ನಾನು ಟೆಂಟ್ ಹೌಸ್ನೆಲ್ಲ ತೆಗಿತೇನೆ, ತುಂಬ ಗಲೀಜು ಗಲೀಜು ಅನ್ನಿಸ್ತದೆ ಅಂತ ಹೇಳಿದ್ದೆ. ಸೊ ಆಯ್ತಮ್ಮ ಅಂತ ಹೇಳಿದ್ಲು. ಹಾಗೆ ಇವಾಗ ತೆಗಿತಾ ಇದ್ದೇನೆ. ಇದರಲ್ಲಿ ಇನ್ನೊಂದು ಏನಂದರೆ, ನನ್ನ ಮಗ ಟೆಂಟ್ ಹೌಸ್ ಇತ್ತಲ್ಲ, ಹಾಗಾಗಿ ಅದರ ಎಡೆಯಿಂದ ಬಂದು ಆಟ ಸಾಮಾನೆಲ್ಲ ಎಳ್ದೆಳ್ದು ಹಾಕಿದ್ದಾನೆ. ಇದರಲ್ಲಿ ಒಂದು 70% ಇದನ್ನೆಲ್ಲ ಈ ಥರ ಮಾಡಿರೋದು ಅವನೇ. ಎಲ್ಲ ಎಳ್ದಾಕ್ತಾನೆ ಅವನು. ಇಂಥ ವಸ್ತು ಬೇಕು ಅಂದರೆ ಅದನ್ನು ಹುಡುಕಲಿಕ್ಕೆ ಹುಡುಕಿ ಕೊಡಿ ಅಂತಲೂ ಹೇಳಲ್ಲ ಅವನು, ಅವನಾಗಿ ಕೂಡ ನೀಟಾಗಿ ಹುಡುಕಲ್ಲ, ಒಟ್ರಾಸಿ ಎಳ್ದಾಕ್ತಾನೆ. ಮತ್ತು ಉಳಿದಿದ್ದೆಲ್ಲ ನಾವೇ ಈ ಥರ ಹೋಗಿ ಕ್ಲೀನ್ ಮಾಡ್ಕೊಬೇಕು. ಹಾಗೆ ಎಷ್ಟೊಂದು ತುಂಬ ಐಟಮ್ಗಳಿತ್ತು ಆಟ ಸಾಮಾನು ನಂದು. ತುಂಬ ಸಲ ನಾನು ಅದನ್ನು ಹೊರಗಡೆ ಹಾಕಿದ್ದೇನೆ, ಬಟ್ ಇವಾಗ ಮತ್ತೆ ಹಾಗೇ ಆಗಿದೆ, ಒಂದು ರಾಶಿ ಇದ್ದಾವೆ. ಸೊ ಇವಾಗ ನೋಡ್ತಿರ್ಬೋದು ಸ್ನೇಹಿತರೆ, ಒಂದು ರೇಂಜಿಗೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇದಂತೂ ಕ್ಲೀನ್ ಮಾಡಿದ್ದಾಯಿತು. ಈ ರ್ಯಾಕನ್ನು ಕೂಡ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಮನಸ್ಸಾಯಿತು, ಯಾಕಂದರೆ ಟೈಮ್ ಕೂಡ ಇತ್ತು. ಹಾಗಾಗಿ ಇವಾಗ ಈ ರ್ಯಾಕನ್ನು ಕೂಡ ಒಂದು ಸಲ ಕ್ಲೀನ್ ಮಾಡ್ಕೊತಾ ಇದ್ದೇನೆ. ನನ್ನ ಮಗ ಇರುವಾಗ ಇದೇನು ಈ ಥರ ಏನಾದರೂ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದರೆ ಅವನ ಜೊತೆ ಆಟ ಆಡ್ತಾ ಆಟ ಆಡ್ತಾ ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗ ಹಾಗಲ್ಲ, ಕೆಲಸ ಮಾಡ್ತಾ ನನಗೂ ಒಂದೊಂದು ಸಲ ಬೋರ್ ಅನ್ನಿಸ್ತದೆ. ಒಂದೊಂದು ಸಲ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತೇನೆ, ಬಟ್ ಒಂದೊಂದು ಸಲ ಈ ಥರ ವೀಡಿಯೋ ಮಾಡಬೇಕಿದ್ರೆ ಸಾಂಗ್ ಕೂಡ ಹಾಕೋಕ್ಕಾಗಲ್ಲಲ್ಲ, ಹಾಗೆ ಮಾಡ್ತಾ ಇದ್ದೇನೆ. ಅವನು ನನಗದೇ ನೆನಪಾಗ್ತಾಯಿತ್ತು, ಅವನಿದ್ದರೆ ಒಂದೊಂದು ಐಟಮಿಗೂ ಅವನಿಗೆ ಎಕ್ಸ್ಪ್ಲೇನ್ ಮಾಡಬೇಕು, ಇದೆಲ್ಲಿ ಸಿಕ್ತು, ಹೇಗೆ, ಏನು, ಎತ್ತ ಅಂತ ಹೇಳಿ. ಹಾಗೆ ಮಾಡ್ತಾ ಇವಾಗ ಅವನಿಲ್ಲ, ನಾನೊಬ್ಬಳೇ. ಇನ್ನೊಂದು ಏನಂದರೆ, ನಾನು ಈ ಕಡೆ ಏನೋ ಕ್ಲೀನ್ ಮಾಡ್ತಿರ್ಬೇಕಿದ್ರೆ ಅವನು ಆ ಕಡೆಯಿಂದ ಇನ್ನೇನೋ ಎಳ್ದಾಕ್ಬಿಟ್ಟವನು. ಬಟ್ ಇವಾಗ ಹಾಗಲ್ಲ, ಇದೆಲ್ಲ ನಾನೊಂದು ಕಡೆ ಒಂದೊಂದು ಐಟಮ್ ಅಂತ ಹೇಳಿ ಇಟ್ಟಿದ್ದೆ. ಇದೆಲ್ಲ ನಮ್ಮ ಮನೆಯವರು ಮೇಲೆ ಕೆಳಗೆ ಮಾಡಿ ಎಲ್ಲೆಲ್ಲೋ ಹಾಕಿಬಿಟ್ಟಿದ್ದಾರೆ. ಯಾಕಂದರೆ ಅವರು ಕ್ಲೀನ್ ಮಾಡಿ ಆಗುವಷ್ಟರಲ್ಲೇ ಅವರಿಗೆ ಸುಸ್ತಾಗಿರ್ತದೆ. ಯಾಕಂದರೆ ಅವರು ಹಗಲಿಡೀ ಕೆಲ್ಸಕ್ಕೆ ಹೋಗಿ ಬಂದು ಸಂಜೆ ಇಲಿ ನೋಡೋ ಓಡಿಸೋ ಪ್ರೋಗ್ರಾಮ್ ಇಟ್ಕೊಂಡಿದ್ರಲ್ಲ, ಹಾಗಾಗಿ. ಹಾಗೆ ಕ್ಲೀನ್ ಮಾಡ್ತಾ ಮಾಡ್ತಾ ನನಗೇನೋ ಸಿಕ್ಬಿಡ್ತು ನೋಡಿ. ನನಗಿದು ನೋಡಿ ನನಗೇನೆ ಶಾಕ್ ಆಯಿತು, ನನಗೇನೋ ದೊಡ್ಡ ಟ್ರೆಷರ್ ಸಿಕ್ಕಿದ ಹಾಗೆ ಅನ್ನಿಸ್ತು. ಇದು ಬಳೆಗಳು ನಾನು ಕಳಸದಲ್ಲಿದ್ದವಾಗ ಅಲ್ಲಿಂದ ಈ ಕಡೆಗೆ ಶಿಫ್ಟ್ ಆಗುವಾಗ ಈ ಥರ ಪ್ಯಾಕ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಬಂದಿದ್ದೆ. ಬಟ್ ಅದೇನಾಯಿತು ಅಂತ ಹೇಳಿದರೆ, ನಾನು ಇಲ್ಲಿ ಬಂದು ಮೇಲೆಲ್ಲ ಇಟ್ಟ ಮೇಲೆ ನನಗೆ ಅದ್ರದ್ದು ಮರ್ತೇ ಹೋಯಿತು, ನೆನಪೇ ಇರಲಿಲ್ಲ. ಸೊ ಇವಾಗ ನೋಡಿದರೆ ಎಲ್ಲ ಬಳೆಗಳು ಜೊತೆಗೆ ಬಂಗಾರದ್ದು ಪುಟ್ಟ ಪುಟ್ಟ ಬಳೆಗಳಿದ್ವು, ಗೌರಿ ಬಳೆಗೆ ಎಲ್ಲ.
ಸೊ ಅದನ್ನು ನೋಡಿ ತುಂಬ ಖುಷಿ ಆಯಿತು. ಅದನ್ನು ನೋಡಿ ಆದಮೇಲೆ ಒಂದು ಅರ್ಧ ಗಂಟೆ ನಾನೆಲ್ಲ ಬಳೆನ ಹಾಕ್ಕೊಂಡು ನೋಡಿದೆ ಸುಮ್ಮನೆ, ಮತ್ತೆ ಎತ್ತಿಟ್ಟೆ, ಮತ್ತೆ ಹಾಗೆ ಇಟ್ಟು ನೆಕ್ಸ್ಟ್ ಬಂಗಾರಿ ಬಂದಮೇಲೆ ಮತ್ತೆ ಅವಳಿಗೂ ತೋರಿಸಿದೆ ನಾನು, ನೋಡು ನನ್ನ ಬಳೆಗಳು ನಿನ್ನ ಬಳೆಗಳು ಅಂತ. ಅವಳು ಅವರಪ್ಪ ಬಂದಮೇಲೆ ಅವರಿಗೆ ಹೇಳ್ತಾ ಇದ್ಲು, ಈ ಥರ ಈ ಥರ ಬಳೆ ಎಲ್ಲ ಇದ್ವು ಅಂತ ಹೇಳಿ. ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು. ಕ್ಲೀನ್ ಮಾಡಿ ಗುಡಿಸಿ ಎಲ್ಲ ಆಯಿತು. ಸೊ ಗೋಡೆ ಅಂತೂ ಕೇಳಬೇಡಿ. ಇಷ್ಟಾಗುವಷ್ಟರಲ್ಲಿ ನನ್ನ ಮಗ ಬಂದ, ಕ್ಲೀನ್ ಆಗಿತ್ತಲ್ವ ನೋಡ್ದ ಎಲ್ಲ ಎಲ್ಲ ನೋಡಿ ಆದಮೇಲೆ ಅವನಿಗೆಲ್ಲ ಐಟಮ್ಗಳು ಕ್ಲೀನಾಗಿ ಅಲ್ಲಲ್ಲಿದ್ದಾವೆ ಅಂತ ಗೊತ್ತಾಯಿತು. ಎಲ್ಲ ತಗೊಂಬಂದು ಹಾಲಲ್ಲಿ ಸುರಿದ್ಬಿಟ್ಟು ಆಟ ಆಡ್ತಿದ್ದಾನೆ. ಇಷ್ಟೇ ನಮ್ಮ ಕತೆ, ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ, ಆಹಾ ಈ ಥರ ಆಗ್ತಾನೆ ಇರ್ತವೆ. ಸೊ ಹಾಗೆ ನನ್ನ ಮಗಳಿಗೆ ಟೆಕ್ಸ್ಟ್ ಬುಕ್ ಎಲ್ಲ ಸಿಕ್ಕಿತ್ತು, ಅದಕ್ಕೆ ಬೈಂಡ್ ಹಾಕಬೇಕಿತ್ತು. ಸಂಜೆ ಬಂದು ಅಮ್ಮ ಬೈಂಡ್ ಹಾಕಿ ಅಂತ ಹೇಳ್ತಾ ಇದ್ಲು. ಸೊ ನಾನು ಬೈಂಡ್ ಹಾಕೋಕ್ಕೆ ಕೂತೆ. ಇವನ್ ಟೆಕ್ಸ್ಟ್ ಬುಕ್ಕು ಸಿಕ್ಕಿ ಒಂದು 3-4 ದಿವಸ ಆಯಿತು. ಬಟ್ ನಾನೇ ಒಂದು ಸ್ವಲ್ಪ ಉದಾಸೀನ ಮಾಡಿ ಕೂತಿದ್ದೆ. ಅದೇನು ದೊಡ್ಡ ಕೆಲಸ ಅಲ್ಲ, ಆದರೂ ಎಲ್ಲ ಒಂದೊಂದು ಸಲ ಉದಾಸೀನ ಆಗಿಬಿಡ್ತದೆ ನನಗೆ ಕೂಡ. ಹಾಗೆ ನಾನಿಲ್ಲಿ ಬೈಂಡ್ ಹಾಕ್ತಿದ್ರೆ ಮಗಳು ಹೋಮ್ವರ್ಕ್ ಮಾಡ್ತಾಯಿದ್ಲು. ಹಾಗೆ ನನ್ನ ಮಗ ಸೀರಿಯಸ್ ಆಗಿ ಡ್ರಾಯಿಂಗ್ ಮಾಡ್ತಾಯಿದ್ದ. ಮಾಡ್ತಾ ಮಾಡ್ತಾನೆ ಏನಾದರೂ ಒಂದು ಮಾಡಿಬಿಡ್ತಾನೆ, ಹಾಗೆ ಗೋಡೆಯಲ್ಲಿ ಬರೆದು ಬಿಡ್ತಾನೆ ಅವನು. ಸೊ ನಮ್ಮ ಇಡೀ ಮನೆದು ಗೋಡೆ ಇದೇ ಥರ ಆಗಿಬಿಟ್ಟಿದ್ದಾವೆ, ಎಲ್ಲ ಕಡೆ ಬರೆದು ಬರೆದು ಹಾಕ್ತಾನೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿದ್ರೆ ಹೀಗೇನೆ ಅಲ್ವಾ. ಹಾಗೇ ನಾನು ಅವನನ್ನು ಕೂಡ ನೋಡಿಕೊಂಡು ಒಂದೆರಡು ಸಲ ಜೋರು ಮಾಡಿ ನಂತರ ಇವಾಗ ಬೈಂಡ್ ಹಾಕ್ತಾ ಇದ್ದೇನೆ. ಅವನದು ಕೂಡ ಒಂದು ಬುಕ್ ಇತ್ತು, ಅವನಿಗೇನು ಜಾಸ್ತಿ ಬುಕ್ಸ್ ಇಲ್ಲ, 3 ಬುಕ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ 2 ಬುಕ್ಕಿಗೆ ಬೈಂಡ್ ಹಾಕಿ ಕೊಟ್ಟು ಕಳಿಸಿದ್ದೆ. ಒಂದು ಬುಕ್ಕಿಗೆ ಬೈಂಡ್ ಇವಳು ಬೈಂಡ್ ಹಾಕುವಾಗ ಹಾಕೋಣ ಅಂತೇಳಿ ಇಟ್ಟಿದ್ದೆ, ಯಾಕಂದರೆ ಆವಾಗ ಬೈಂಡ್ ಶೀಟ್ ಇರಲಿಲ್ಲ. ಈ ಬೈಂಡ್ ಶೀಟ್ ಸಿಕ್ಕಿದ್ದು ಕೂಡ ಲೇಟ್. ಸೊ ಟೆಕ್ಸ್ಟ್ ಬುಕ್ ಸಿಕ್ತಲ್ವ, ಹಾಗೆ ಅದಕ್ಕೆಲ್ಲ ಬೈಂಡ್ ಹಾಕ್ತಾ ಅವನ ಬುಕ್ಕಿಗೂ ಕೂಡ ಒಂದು ಬೈಂಡ್ ಹಾಕ್ತಾ ಇದ್ದೇನೆ. ನಾನು ಅದೇ ಮಗಳ ಹತ್ರ ಹೇಳಿದೆ, ಇದಕ್ಕೇನು ಬೈಂಡ್ ಹಾಕೋದು ಬೇಕಂತೆಲ್ಲ, ಟೆಕ್ಸ್ಟ್ ಬುಕ್ ಅಲ್ವಾ ಅಂತ. ಬಟ್ ಅವಳು ಕೇಳಲ್ಲ, ಕಿರಿಕಿರಿ ಮಾಡ್ತಾಳೆ. ದಿನಾ ಹೇಳ್ತಾಳೆ ನನ್ನ ಬುಕ್ಕಿಗೆ ಬೈಂಡ್ ಹಾಕಿ ಬೈಂಡ್ ಹಾಕಿ ಅಂತ ಹೇಳಿ. ಅವಳು ಕಿರಿಕಿರಿ ಕೇಳೋಕ್ಕಾಗ್ದಿರ ನಾನು ಬೈಂಡ್ ಹಾಕೋಕ್ಕೆ ಕೂತ್ಕೊಂಡಿದ್ದು ಇವತ್ತು. ನಮಗೆಲ್ಲ ಈ ಥರ ಬೈಂಡ್ ಹಾಕೋಕ್ಕೂ ಯಾರೂ ಇರಲಿಲ್ಲ, ಈವನ್ ಬೈಂಡ್ ಶೀಟ್ ತೆಕ್ಕೊಡೋಕ್ಕೂ ಯಾರೂ ಇರಲಿಲ್ಲ. ಬೈಂಡ್ ಶೀಟದ್ದೆಲ್ಲ ಖಾತೆನೇ ಇಲ್ಲ. ಏನಿದ್ರೂ ಈ ಕ್ಯಾಲೆಂಡ್ರೆಲ್ಲ ಇರ್ತದಲ್ವ, ಅದ್ರಲ್ಲಿ ಹಾಕೋದು, ಅಥವಾ ನ್ಯೂಸ್ ಪೇಪರ್. ಕ್ಯಾಲೆಂಡ್ರ್ ಕೂಡ ಕಡಿಮೆ ಸಿಗೋದು, ನ್ಯೂಸ್ ಪೇಪರ್ ಇರ್ತದಲ್ಲ ಅದರಲ್ಲೇ ಬೈಂಡ್ ಹಾಕೋದು, ಅದೇ ಒಂದು ದೊಡ್ಡ ವಿಷಯ ನಮಗೆ. ಇವಾಗೆಲ್ಲ ಹಾಗಲ್ಲ, ಬೈಂಡ್ ಶೀಟು ಎಲ್ಲ ಹಾಕಲೇಬೇಕು. ಹಾಗೆ ಲೇಬಲ್ ಕೂಡ ಅಷ್ಟೇ, ಬಂಗಾರಿ ಸ್ಕೂಲಲ್ಲಿ ಲೇಬಲ್ ಅವಳ ಬುಕ್ಕಿಗೆ ಸಿಂಪಲ್ ಆಗಿರೋ ಲೇಬಲ್ ಸಿಗ್ತದೆ, ಸ್ಕೂಲ್ ಹೆಸರಿರುವಂಥದ್ದು. ಬಟ್ ಟೆಕ್ಸ್ಟ್ ಬುಕ್ಕಿಗಾಗುವಷ್ಟು ಇರಲಿಲ್ಲ, ನೋಟ್ ಬುಕ್ಕಿಗೆ ಮುಗ್ದೋಗ್ಬಿಡ್ತು. ಹಾಗೆ ಇದು ಲೇಬಲ್ ನಾನು ನಮ್ಮ ಮನೆಯವ್ರ ಹತ್ರ ತರಿಸಿದ್ದು. ಈವನ್ ಬೈಂಡ್ ಶೀಟ್ ಕೂಡ ಅಷ್ಟೇ ನಮ್ಮ ಮನೆಯವ್ರ ಹತ್ರ ತರಿಸಿದ್ದೆ. ಅಂತೂ ಇಂತೂ ಬೈಂಡ್ಗಳು ಕೂಡ ಹಾಕಿದ್ದಾಯಿತು ಸ್ನೇಹಿತರೆ. ಹಾಗೆ ಟೈಮ್ ಕೂಡ ಊಟ ಟೈಮ್ ಆಗ್ತಿತ್ತು. ಮಕ್ಕಳಿಗೆ ಇವಾಗ ಬೇಗ ಹಸಿವಾಗ್ತದೆ, ಹಸಿವಿಗಿಂತ ಜಾಸ್ತಿ ಬೇಗ ನಿದ್ದೆ ಬರ್ತದೆ. ಹಾಗಾಗಿ ಬೇಗನೆ ಊಟ ಮಾಡಿಸಿ ಮಲಗಿಸೋಣ ಅಂತೇಳಿ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇವತ್ತು ನಮಗೆ ಮೀನು ಸಾರು ಹಾಗೆ ಮೀನು ಫ್ರೈ. ಇದು ನನಗೆ ತುಂಬ ಇಷ್ಟ, ಬೂತಾಯಿ ಮೀನು ಬಂಗಡೆ ಸಾರು. ಯಾಕಂದರೆ ಬಂಗಡೆಯಲ್ಲಿ ಮುಳ್ಳು ಕಡಿಮೆ ಇರ್ತದೆ, ಮಕ್ಕಳು ತಿಂತಾರೆ. ಬೂತಾಯಿ ನನಗೆ ಆ ಮೀನು ಇಷ್ಟ, ಹಾಗಾಗಿ ನಮ್ಮ ಮನೆಯವರು ಎರಡು ಮೀನು ತಂದಿದ್ದರು.
ಅದಕ್ಕೆ ಇಷ್ಟನಾ ನಿನಗೆ?
ಸೊ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಇಲ್ಲ.
ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.